ಒಂದು ಇಂಟ್ರೆಸ್ಟಿಂಗ್ ಡಿಬೇಟ್ ಇದೆ ಇಲ್ಲಿ, ಒಂದು ಆಸಕ್ತಿಕರ ಒಂದು ಡಿಬೇಟ್ ಪ್ರಜ್ವಲ್ ರೇವಣ್ಣ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಪ್ರಜ್ವಲ್ ರೇವಣ್ಣ ಮೇಲೆ rape case ಆಗಿದೆ, ಸಂತ್ರಸ್ತೆಯರು ಬಂದು ದೂರು ಕೊಟ್ಟಿದ್ದಾರೆ. ಕೆಲವು ಅತ್ಯಾಚಾರ ಮೂರು ವರ್ಷಗಳ ಹಿಂದೆ ಆಯಿತು, ನಾಲ್ಕು ವರ್ಷಗಳ ಹಿಂದೆ ಆಯಿತು ಅಂತ ಇದೆ, ಇತ್ತೀಚೆಗೂ ಕೆಲವು ಆಯಿತು ಅಂತ ಇರಬಹುದು. ಬೇರೆ ಬೇರೆ ಥರ ಸಂತ್ರಸ್ತೆಯರು ಕೂಡ ಇದ್ದಾರೆ. ಎಸ್ ಐ ಟಿಗೆ ಮೂವತ್ತಕ್ಕಿಂತ ಹೆಚ್ಚಿನ ಕರೆಗಳು ಆಲ್ರೆಡಿ ಬಂದಿವೆ ಸಂತ್ರಸ್ತೆಯರ ಕಡೆಯಿಂದ, ಗೌಪ್ಯವಾಗಿ ಇಟ್ಟಿದ್ದಾರೆ. ಅವರ ಪ್ರೈವಸಿ, ಅವರ ಖಾಸಗಿತನವನ್ನು ಗೌರವಿಸುವ ದೃಷ್ಟಿಯಿಂದ ಗೌಪ್ಯವಾಗಿ ಇಟ್ಟಿದ್ದಾರೆ ಕೂಡ. ಪ್ರಜ್ವಲ್ ರೇವಣ್ಣ ಇಂಡಿಯಾದಲ್ಲಂತೂ ಇಲ್ಲ, ಇಲ್ಲಿವರೆಗಿನ ನಮ್ಮ ಮಾಹಿತಿ ಪ್ರಕಾರ ಅವನು ಭಾರತದಲ್ಲಿ ಇಲ್ಲ. ಯಾವುದೋ ದೇಶದಿಂದ ಒಂದು ನಲವತ್ತೆಂಟು ಗಂಟೆಗಳ ಹಿಂದೆ ಒಂದು ವಿಡಿಯೋ ಬಿಟ್ಟು ನಾನು ಇಂಥ ತಾರೀಕು ಬರ್ತಾ ಇದ್ದೀನಿ, ಎಸ್ ಐ ಟಿ ಮುಂದೆ ಹಾಜರಾಗ್ತೀನಿ, ವಿಚಾರಣೆಗೆ ಸಹಕರಿಸ್ತೀನಿ, ಷಡ್ಯಂತ್ರ ಮಾಡಿದ್ದಾರೆ, ಪಿತೂರಿ ಮಾಡಿದ್ದಾರೆ, ಉತ್ತರ ಕೊಡ್ತೀನಿ, ನ್ಯಾಯ ಸತ್ಯ ಎಲ್ರಿಗೂ ಒಂದೇನೆ, ಇದೆಲ್ಲ ಇದೆ. ಓಕೆ, ನಮ್ಮ ಇಡೀ ಪ್ರಶ್ನೆ ಇರೋದು ಏನಂತ ಹೇಳಿದ್ರೆ, ಈ ರೇಪ್ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕ್ಷ್ಯಾಧಾರಗಳು ಏನು, ಏನು ಹೇಳ್ತವೆ? ನಾಲ್ಕು ವರ್ಷಗಳ ಹಿಂದಿನ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಸಂತ್ರಸ್ತೆ ಅಥವಾ ಒಬ್ಬ ಮಹಿಳೆ ಅಂಡರ್ ಥ್ರೆಟ್ ಅತ್ಯಾಚಾರಕ್ಕೊಳಗಾದ್ರ ಅಥವಾ ಆಮಿಷಕ್ಕೊಳಗಾಗಿ ಏನಾದರೂ ಈ ಥರ ಅವರು ಬಳಕೆ ಆದ್ರ ಅಥವಾ ಇದೇ ರೇಪ್ ಆಗಿದೆ ಎನ್ನುವುದಕ್ಕೆ ಕುರುಹು ಏನು? ಏನಂತ ಹೇಳಿದ್ರೆ, ಒಂದು ಮೊಬೈಲಲ್ಲಿ ಹರಿದಾಡ್ತಾ ಇರ್ತಕ್ಕಂಥ ದೃಶ್ಯಗಳು. ಈ ದೃಶ್ಯ ಯಾರ ಮೇಲೆ ಅತ್ಯಾಚಾರದ ಆರೋಪ ಇದೆಯೋ ಅವನ ಫೋನಲ್ಲೇ ಇತ್ತು, ಅವನೇ ಶೂಟ್ ಮಾಡಿದ್ದ, ಅದು ಅವನ ಡ್ರೈವರ್ನ ಮೂಲಕವಾಗಿ ಆಚೆ ಬಂತು, ಏರ್ ಡ್ರಾಪ್ ಆಯ್ತದು. ಅವನ ಮೊಬೈಲ್ ಫೋನ್ನಿಂದ ಏರ್ ಡ್ರಾಪ್ನ ಮೂಲಕವಾಗಿ ಆ ಫೋಟೋನೋ ವಿಡಿಯೋಗಳು ಏರ್ ಡ್ರಾಪ್ ಆಯಿತು ಅಂತ ಇದೆ. ಹೀಗೆ ಬಂದ ಮೇಲೆ ಇದಕ್ಕೆ ಸಿಗಬಹುದಾದ ಸಾಕ್ಷ್ಯಾಧಾರಗಳೇನು? ಈಗ ಅತ್ಯಾಚಾರ ನಡೆದ ಸ್ಥಳದಲ್ಲಿ ಸ್ಥಳ ಮಹಜರು ಮಾಡಿದ್ರು ಅಂತ ನಾವೇ ಓದ್ತಾ ಇರ್ತೀವಿ. ಎಸ್ ಐ ಟಿ ಅಧಿಕಾರಿಗಳು ಹೋದರು, ಸ್ಥಳ ಮಹಜರು ಮಾಡಿದ್ದಾರೆ. ಈ ಸ್ಥಳ ಮಹಜರು ಮಾಡಿದಾಗ ಲೂಟಿ, ದರೋಡೆ ಇನ್ನೇನೋ ಆಗಿದ್ದಾಗ ಆಗುವ ಸ್ಥಳ ಮಹಜರುಗಳು, ಹೆಜ್ಜೆ ಗುರುತುಗಳು, ಫಿಂಗರ್ ಪ್ರಿಂಟ್ಸು, ಇದು ಬೇರೆ ಕಥೆ. ಆದರೆ ಒಂದು ಅತ್ಯಾಚಾರ ಅಂತ ಕೇಸ್ ಬಂದಾಗ ಇಲ್ಲಿ ಬರೀ ನಾವೆಲ್ಲರೂ ಮಾತನಾಡ್ತಾ ಇರೋದೇನು ಅಂತ ಹೇಳಿದ್ರೆ, ಮೊಬೈಲಲ್ಲಿ ಇದಿತ್ತಂತೆ, ಅದಿತ್ತಂತೆ, ಅವರಂತೆ ಇವರಂತೆ ಅಲ್ವಾ? ಈ ಮೊಬೈಲ್ ಫೋನ್ ಒಂದು ವೇಳೆ ಡೆಸ್ಟ್ರಾಯ್ ಆಗಿದ್ದರೆ, ಸರ್ವನಾಶ, ಮೊಬೈಲು ಪೀಸ್ ಪೀಸ್ ಮಾಡಿದ್ರೋ, ಯಾವುದೋ ನದಿಗೆ ಹಾಕ್ಬಿಟ್ರೋ, ವಿದೇಶದಲ್ಲಿ ಎಲ್ಲಾದರೂ ಡ್ರಾಪ್ ಮಾಡಿಬಿಟ್ರೋ, ಬೆಂಕಿ ಹಾಕಿ ಸುಟ್ಟು ಹಾಕ್ಬಿಟ್ರೋ, we don't know, ನಮಗೆ ಗೊತ್ತಿಲ್ಲ ಸ್ವಾಮಿ. ಆ ಮೊಬೈಲ್ ಸಿಗದೇ ಇದ್ದರೆ ಏನು ಕಥೆ? ನಾಲ್ಕು ವರ್ಷಗಳ ಹಿಂದಿನ ಅತ್ಯಾಚಾರ ಕೇಸ್ಗೆ ಎಂಥ ಸಾಕ್ಷಿ ನಾವು ಕೊಡಬಹುದು ಇವತ್ತಿಗೆ? ಸಂತ್ರಸ್ತನೇ ಆಗಲಿ, ಸ್ಪರ್ಮ್ ಸ್ಟೈನ್ಸ್ ಬಟ್ಟೆಗಳ ಮೇಲೆ, ಮೋನಿಕಾ ಲೆವೆನ್ಸ್ಕಿ ಕ್ಲಿಂಟನ್ ಕೇಸಲ್ಲಿ ಜಗತ್ತು ಪ್ರಸಿದ್ಧ ಕೇಸದು, ಜಗದ್ವಿಖ್ಯಾತ ಕೇಸಂದ್ರೂ ಅಡ್ಡಿ ಇಲ್ಲ ಅದು. ಆ ಕೇಸಲ್ಲಿ ಆ ಒಳ ಉಡುಪುಗಳ ಮೇಲಿದ್ದಂಥ ವೀರ್ಯದ ಕಲೆಗಳು, ಆ ಬೆಡ್ಶೀಟ್ ಮೇಲೋ ಬೆಡ್ ಮೇಲೋ ಇದ್ದಂಥ ಕಲೆಗಳು ಪ್ರಧಾನ ಸಾಕ್ಷ್ಯಗಳಾದವು. ಅಲ್ಲಿ ಏನು ತೀರ್ಪು ಬಂತು ಅಂತ ಎಲ್ರಿಗೂ ಗೊತ್ತಿರ್ತಕ್ಕಂಥ ಸಂಗತಿ. ಈ ಕೇಸಲ್ಲಿ ಏನು ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಡಿಬೇಟ್ ಇರುತ್ತೆ. ಕೆಲವು ವಿಷಯ ಇಲ್ಲಿ ಹೇಳ್ಬಿಡ್ತೀನಿ ನಾನು. ಈಗ ಪ್ರಜ್ವಲ್ ರೇವಣ್ಣ ನಾಳೆ ನಾಳಿದ್ದು ಬಂದರೆ ಈಗ ಅರೆಸ್ಟ್ ಆಗೋದು ಪಕ್ಕ ಒಂದು ಕಡೆ, ಇನ್ ಬಿಟ್ವೀನ್ ಇನ್ ಬಿಟ್ವೀನ್ ಸಾಕ್ಷ್ಯಾಧಾರ ಸಿಗುತ್ತಾ ಅಂತ ನನ್ನ ಪ್ರಶ್ನೆ ಇದೆ ಇಲ್ಲಿ. ಪ್ರಜ್ವಲ್ ಶೂಟ್ ಮಾಡಿದ್ದಾನೆ ಅಂತ ಆರೋಪಿಸಲಾದ ಮೊಬೈಲ್ ನಮಗೆ ಬೇಕೇ ಬೇಕಾ?
ಪೆನ್ ಡ್ರೈವ್ನಲ್ಲಿರ್ತಕ್ಕಂಥ ವಿಡಿಯೋ ಸಾಕಾಗಲ್ವಾ ಎಫ್ ಎಸ್ ಎಲ್ನವರಿಗೆ? ಆಯ್ತಪ್ಪ, ಒಂದು ಮೊಬೈಲಿಂದ ಒಂದು ಕಡೆ ರವಾನೆ ಆಗಿದೆ ಇನ್ನೊಬ್ಬನ ಮೊಬೈಲ್ಗೆ, ಇನ್ನೊಬ್ಬನ ಮೊಬೈಲಿಂದ ಲ್ಯಾಪ್ಟಾಪ್ಗಾದರೂ ಹೋಗಿರಬಹುದು, ಸಿಸ್ಟಮ್ಗಾದರೂ ಹೋಗಿರಬಹುದು, ಅದರ ಮೂಲಕ ಪೆನ್ ಡ್ರೈವ್ಗಾದರೂ ಬಂದಿರಬಹುದು. ಈ ವಿಡಿಯೋ ಒರಿಜಿನಲ್ ಅಂತ ಕರೆಸ್ಕೊಳ್ಳುತ್ತಾ ಅಂತ ನನ್ನ ಪ್ರಶ್ನೆ. ಒರಿಜಿನಲ್ ಅದು ಅಥವಾ ಯಾವ ಮೊಬೈಲಿಂದ ಶೂಟ್ ಆಗಿತ್ತೋ ಆ ವಿಡಿಯೋ ಮಾತ್ರ ಅಥವಾ ಆಡಿಯೋ ಮಾತ್ರ ಒರಿಜಿನಲ್ ಆಗುತ್ತಾ? ಎಫ್ ಎಸ್ ಎಲ್ನವ್ರಿಗೆ ಇನ್ನೇನು ಬೇಕು? ಅಶ್ಲೀಲ ವಿಡಿಯೋದಲ್ಲಿ ಮುಖ ಕಾಣಿಸ್ತಾ ಇಲ್ಲ ರೀ, ಯಾರ್ದಾದ್ರೂ ಸೇರಿಸ್ಬಿಟ್ಟಿದ್ದಾರೆ, ಮಾಡಿಬಿಟ್ಟಿದ್ದಾರೆ. ಏ he can claim, ನಾನು ಅಲ್ವೇ ಅಲ್ಲ. ಧ್ವನಿ ನಿಂದೇನಪ್ಪ, ನನ್ನ ಮೊಬೈಲಿಂದ ಇಲ್ವೇ ಇಲ್ವಲ್ರಿ, he can claim. ಮುಖ ಕಾಣಿಸ್ತೇ ಇದ್ದರೂ ಕೂಡ ಈ ಅತ್ಯಾಚಾರ ಪ್ರಕರಣವನ್ನು ಪ್ರೂವ್ ಮಾಡೋಕ್ಕೆ ಏನಿದೆ? ಪ್ರಜ್ವಲ್ ಧ್ವನಿ ಪರೀಕ್ಷೆ ಮಾಡಿದ್ರೆ ಏನಾದರೂ ಪುರಾವೆ ಸಿಗಬಹುದಾ? ಏನಾದರೂ ಕ್ಲೂ ಕೊಟ್ಟಿದ್ಯಾ? ಸೀಸ್ ಮಾಡಿರ್ತಕ್ಕಂಥ ದಿಂಬು, ಹಾಸಿಗೆ, ಬೆಡ್ಶೀಟ್ ಇಲ್ಲೇನಾದರೂ ಇದೆಯಾ? ಆ ನೆಲ, ಆ ರೂಮಿನ ನೆಲ ಸಾಕ್ಷಿ ಕೊಟ್ಟಿದೆಯಾ ಏನಾದರೂ ನಮಗೆ? ಚೆಕ್ ಮಾಡಬೇಕಾಗುತ್ತೆ ಈಗ. ನೋಡಿ, ಎಸ್ I T ಮುಂದೆ ಇಂಥ ಸವಾಲಿದೆ. ಫಣೀಂದ್ರ ಅವ್ರು ಕೂತಿದ್ದಾರೆ ಇಲ್ಲಿ, welcome ಮಾಡಿಬಿಡ್ತೀನಿ ಅವ್ರನ್ನ. ವಿಧಿವಿಜ್ಞಾನ ತಜ್ಞರಿದ್ದಾರೆ ಅವರು, ಫಾರೆನ್ಸಿಕ್ ಎಕ್ಸ್ಪರ್ಟ್ ಇದ್ದಾರೆ, ಬಿ ಎನ್ ಫಣೀಂದ್ರ. ಸ್ವಾಗತ ನಿಮಗೆ ಫಣೀಂದ್ರ ಈ ಒಂದು ಡಿಬೇಟ್ಗೆ.
ನಮಸ್ಕಾರ.
ನಿಮ್ಮ ಪ್ರಶ್ನೆ ಕೇಳೋಕ್ಕೆ ಮುಂಚೆ ಜನಗಳಿಗೆ ನಾನೊಂದಷ್ಟು ಎಸ್ I T ಮುಂದೆ ಇರ್ತಕ್ಕಂಥ ಸವಾಲ್ ಬಗ್ಗೆ ಹೇಳ್ಬಿಟ್ಟು ನಾನು ನಿಮಗೆ ಡಿಬೇಟ್ ಶುರು ಮಾಡ್ತೀನಿ. ಮೂರ್ನಾಲ್ಕು ವರ್ಷಗಳ ಹಿಂದೆ ಆಗಿರೋ ಅತ್ಯಾಚಾರ ಪ್ರಕರಣ ಅಂತ ಕೂಡ ದೂರಿದೆ ಇಲ್ಲಿ. ನಾಲ್ಕು ವರ್ಷದ ಹಿಂದೆ ಆಯ್ತು ಸ್ವಾಮಿ ಅಂತ. ಅತ್ಯಾಚಾರ ನಡೆದಂಥ ದಿನದ ಬಟ್ಟೆಗಳು ಲಭ್ಯವಿಲ್ಲ, ಗೊತ್ತಿಲ್ಲ ಸ್ವಾಮಿ, ಬಟ್ಟೆ ಇಲ್ಲ, ಇತ್ತು, ವಾಶ್ ಆಗಿರಬಹುದು, we don't know. ಅತ್ಯಾಚಾರ ನಡೆದಂಥ ಸ್ಥಳದಲ್ಲಿ ಸ್ಪರ್ಮ್ ಸ್ಟೈನ್ಸ್, ವೀರ್ಯ ಕುರುಹುಗಳು, ಕಲೆಗಳು ಪತ್ತೆಯಾಗಿಲ್ಲ. ಮೂರು ನಾಲ್ಕು ವರ್ಷಗಳ ಹಿಂದಿನ ಯಾವುದೇ ಸಿ ಸಿ ಟಿ ವಿ ವಿಡಿಯೋಗಳು ಲಭ್ಯ ಇಲ್ಲ. ಸಾಂದರ್ಭಿಕ ಸಾಕ್ಷ್ಯಗಳು, ಸರ್ಕಮ್ಸ್ಟ್ಯಾನ್ಷಿಯಲ್ ಎವಿಡೆನ್ಸ್, ಸಾಂದರ್ಭಿಕ ಸಾಕ್ಷ್ಯಗಳಿದೆಯಲ್ಲ ಅದು ಬಿಟ್ಟರೆ ಬೇರೆ ಸಾಕ್ಷ್ಯಾಧಾರ ಇಲ್ಲ. ಅಶ್ಲೀಲ ವಿಡಿಯೋದಲ್ಲಿ ಎಲ್ಲಿಯೂ ಕೂಡ ಆರೋಪಿಯ ಮುಖ ಕಾಣ್ತಾ ಇಲ್ಲ. ವಿಡಿಯೋ ಕಾಲ್ನಲ್ಲಿ ಅರ್ಧ ತಲೆ ಭಾಗ ಕಾಣಿಸ್ತಾ ಇದೆ ಅಷ್ಟೇ. ಅತ್ಯಾಚಾರ ನಡೆದಿದೆ ಎಂದು ಆರೋಪಿಸಲಾದ ಸ್ಥಳದಲ್ಲಿದ್ದಂತಹ ಬಟ್ಟೆಗಳ ಬದಲಾವಣೆ ಆಗಿರಬಹುದು. ನಾಲ್ಕು ವರ್ಷದ ಅದೇ ಬಟ್ಟೆ ಇಟ್ಕೊಂಡಿರ್ತಾರ? ಕೆಲವು ಹಾಳು ಆಗಿರಬಹುದು, ಕೆಲವು ಒಗೆದಿರಬಹುದು, ಕೆಲವು ನಾಶನೂ ಆಗಿರಬಹುದು. ಇನ್ನೂ ಸೀಸ್ ಆಗದಂಥ ಅಶ್ಲೀಲ ವಿಡಿಯೋ ಶೂಟ್ ಮಾಡಿರ್ತಕ್ಕಂಥ ಮೊಬೈಲ್, ಆ ಮೊಬೈಲ್ ಇನ್ನೂ ಯಾರ ಕೈನಲ್ಲೂ ಸಿಕ್ಕಿಲ್ಲ.